ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Kala Nilaya ದ ತುಂಬು ಮನೆ ಸೊಸೆ ವಸಂತನಾಗ್. Welcome to my channel. ಇವತ್ತು ನಮ್ಮನೆ ಶೈಲಿಯ ಬಸ್ಸಾರು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ತುಂಬಾ ಸಿಂಪಲ್ಲು, ಅಂತ ಕಷ್ಟಕರ ಏನಿಲ್ಲ. ಇವತ್ತು ನಾನು ತೊಗರಿಬೇಳೆ ಹಾಗೂ ಹೀರೆಕಾಯಿ ಬಸ್ಸಾರು ಮಾಡೋಣ ಅಂತ ಇದ್ದೀನಿ. ಸೊ ನಾನು ಇವಾಗ ಒಂದು ಮೂರು ಕಪ್ಪಷ್ಟು ನಾನು ತೊಗರಿಬೇಳೆ ಹಾಕೋತಾ ಇದ್ದೀನಿ. ನಮ್ಮ ಮನೇಲಿ ಜನ ಜಾಸ್ತಿ ಇರೋದ್ರಿಂದ ನನಗಿಷ್ಟು ಕ್ವಾಂಟಿಟಿ ಬೇಕಾಗುತ್ತೆ. ಸೊ ಮೂರು ಕಪ್ ತೊಗರಿಬೇಳೆಯನ್ನು ಚೆನ್ನಾಗಿ ತೊಳೆದು ಅದನ್ನು ಕುಡಿಯೋ ನೀರಲ್ಲಿ ನಾನು ಬೇಯೋಕೆ ಇಡ್ತಾಯಿದ್ದೀನಿ. ಕುಕ್ಕರಲ್ಲಿ ಏನಕ್ಕೆ ಇಡ್ತಾಯಿಲ್ಲ ಅಂದರೆ ತೊಗರಿಬೇಳೆ ಮತ್ತು ಹೀರೆಕಾಯಿ ತುಂಬಾ ಸಾಫ್ಟ್ ಇರುತ್ತೆ, ಬೇಗನೆ ಬೆಂದೋಗುತ್ತೆ. ಅಂದರೆ ಕುಕ್ಕರಲ್ಲಿ ಹಾಕಿಬಿಟ್ರೆ ಒಂಥರ ಫುಲ್ ಸ್ಮ್ಯಾಶ್ ಆಗೋಗುತ್ತೆ, ಆ ಥರ ರುಚಿ ಚೆನ್ನಾಗಿರಲ್ಲ. ಸೊ ಈ ಥರ ಪಾತ್ರೆಯಲ್ಲಿ ಮಾಡಿಕೊಂಡು ಬೇಯಿಸ್ಕೊಂಡಿರೋದ್ರಿಂದ ಸ್ವಲ್ಪ ಬೇಳೆನೂ ಬಾಯಿಗೂ ಸಿಗುತ್ತೆ, ಹೀರೆಕಾಯಿ ಕೂಡ. ಸೊ ಹೀರೆಕಾಯಿನ ನಾನು ಸ್ಕ್ವೇರ್ ರೀತಿಯಲ್ಲಿ ಹೆಚ್ಕೊಂಡು ಸ್ವಲ್ಪ ದಪ್ಪ ರೀತಿಯಲ್ಲೇ ನಾನು ಹೆಚ್ಕೊಂಡಿದ್ದೀನಿ. ಇದನ್ನು ಕೂಡ ನೀಟಾಗಿ ತೊಳ್ಕೊತಾ ಇದ್ದೀನಿ. ಅಂದರೆ ಅಂಥ ಗಲೀಜಿರಲ್ಲ, ಬಟ್ ಇವಾಗಿನ ಕೆಮಿಕಲ್ಲು ಇದೆಲ್ಲ ನೋಡಿದ್ರೆ ನಾವು ಚೆನ್ನಾಗಿ ತೊಳ್ಕೊಂಡು ನಾನು ಒಂದು ಸೈಡ್ ಇಡ್ತಾಯಿದ್ದೀನಿ. ಏಕೆಂದರೆ ಒಂದು ಸುತ್ತು ಬೇಯಬೇಕು ಬೇಳೆ, ಅದಾದಮೇಲೆ ನಾವು ಹೀರೆಕಾಯಿ ಹಾಕ್ಕೊಳ್ಳೋಣ. ಇದಾದಮೇಲೆ ಒಂದು ಬಾಣಲಿಗೆ ನಾನು ಬಸ್ಸಾರಿಗೆ ಮೇನ್ ಹುರ್ಕೋಬೇಕಲ್ವ ಐಟಮ್ನ, ಸೊ ಅದಕ್ಕೆ ಒಂದು ಮೂರು ಈರುಳ್ಳಿ ಹಾಗೂ ಒಂದು ಇಡೀ ಬೆಳ್ಳುಳ್ಳಿ, ಸ್ವಲ್ಪ ಸಿಪ್ಪೆ ಇದ್ರೂ ನಡೀತದೆ. ಏನಕ್ಕಂದರೆ ಬೆಳ್ಳುಳ್ಳಿ ಇದು ಬಸ್ಸಾರು ಉಪ್ಸಾರಿಗೆಲ್ಲ ಒಂದು ಸ್ವಲ್ಪ ಸಿಪ್ಪೆ ಇದ್ದರೆ ಒಂದು ನಾಟಿ ಸ್ಟೈಲು ಒಂದು ಟೇಸ್ಟ್ ಬರುತ್ತೆ. ಸೊ ನಾನು ಎರಡು ಹಾಕಿ ಒಂದು ಒಂದು ಸ್ಪೂನ್ ಎಣ್ಣೆ ಹಾಕಿ ಅದನ್ನ ಹುರ್ಕೋತಾ ಇದ್ದೀನಿ. ಇದಾದಮೇಲೆ ನಾನು ಒಣಮೆಣ್ಸಿನ್ಕಾಯಿ, ನಿಮ್ಮ ಮನೆ ಖಾರ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ನಾನು ಒಂದು ಹತ್ತು ಹನ್ನೆರಡು ಒಣಮೆಣ್ಸಿನ್ಕಾಯಿನ ನಾನು ಖಾರದ ಮೆಣಸಿನ್ಕಾಯಿನ ನಾನು ಕೂಡ ಹುರ್ಕೋತಾ ಇದ್ದೀನಿ. ಇದಾದಮೇಲೆ ಒಂದು ಸ್ವಲ್ಪ ಅಂದರೆ ಎರಡು ಸ್ಪೂನಷ್ಟು ಜೀರಿಗೆ ಹಾಗೂ ಒಂದು ಸ್ವಲ್ಪ ಮೆಣಸು. ನಾನು ಸ್ವಲ್ಪ ಜೀರಿಗೆ ಬಸ್ಸಾರಿಗೆ ಜಾಸ್ತಿ ಬಳಸ್ತೀನಿ, ಮೆಣಸನ್ನ ಕಮ್ಮಿ ಬಳಸ್ತೀನಿ. ಯಾಕಂದರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ನಾನು ಖಾರ ನನ್ನ ಮನೆಗೆ ಎಷ್ಟು ಬೇಕೋ ನಾನು ಅಷ್ಟು ಹಾಕೋತಾ ಇದ್ದೀನಿ. ಮತ್ತು ನಾನು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೋತೀನಿ, ಯಾಕಂದರೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಕೆಲವರು ಹಾಕ್ಕೊಳ್ಳಲ್ಲ, ಬಟ್ ನಾನು ಹಾಕೋತಾ ಇದ್ದೀನಿ. ಇದಾದಮೇಲೆ ಒಂದು ಇಡೀ ಕೊತ್ತಂಬರಿ ಸೊಪ್ಪು, ಇದನ್ನು ಕೂಡ ನಾನು ಹುರ್ಕೋತಾ ಇದ್ದೀನಿ. ಕೆಲವರು ಹುರ್ಕೊಳ್ಳಲ್ಲ, ಕೆಲವರು ಡೈರೆಕ್ಟಾಗಿ ಹಾಕೋತಾರೆ. ಸೊ ನಾನು ಈ ನಾಟಿ ಸ್ಟೈಲ್ ಮಾಡೋದ್ರಿಂದ ಪ್ರತಿಯೊಂದನ್ನು ನಾನು ಎಲ್ಲ ಹುರ್ಕೋತಾ ಇದ್ದೀನಿ. ಇದಾದಮೇಲೆ ಈ ಕಡೆ ಬೇಯೋ ಕಡೆ ಬರೋಣ. ಸೊ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಹೀರೆಕಾಯಿ ಕೂಡ ಮಿಕ್ಸ್ ಮಾಡಿ ಬೇಯಿಸ್ಕೊಂಡಿದ್ದೆ. ನೋಡಿದ್ರೆ ಒಂದು ಸುತ್ತು ಬೇಳೆ ಬೆಂದಮೇಲೆ ನಾವು ಹೀರೆಕಾಯಿ ಹಾಕಬೇಕು, ಒಟ್ಟಿಗೆ ಹಾಕಬಾರ್ದು. ಇದನ್ನು ಕೂಡ ಖಾರಕ್ಕೆ ಒಂದು ಬಟ್ಲಲ್ಲಿ ಎತ್ತಿ ಇಟ್ಕೊತಾ ಇದ್ದೀನಿ. ಈ ಹುರಿಯೋಕ್ಕೆ ಬಂದಾಗ ಈ ಬಾಣಲಿಲಿ ನಾನು ಹೇಳಿದ್ನಲ್ಲ, ಒಣ ಒಣ ಕೊಬ್ಬರಿ ಯಾರು ಹಾಕ್ಬೋದು, ಆದರೆ ಹಸಿ ಕೊಬ್ಬರಿ ಯಾರು ಹಾಕ್ಬೋ ಹಸಿಕಾಯಿ ಯಾರು ಹಾಕ್ಬೋದು. ನಾನು ಹಸಿಕಾಯಿನೂ ಕೂಡ ಹಾಕಿ ಚೆನ್ನಾಗಿ ಹುರ್ಕೊಂಡೆ. ಅದನ್ನು ಸೈಡಲ್ಲಿ ಆರಕ್ಕೆ ಇಟ್ಬಿಟ್ಟು ನಾನು ಬೇಯಿಸಿರೋ ಅಂಥ ಬೇಳೆ ಹಾಗೂ ಹೀರೆಕಾಯಿನ ಎರಡನ್ನೂ ಸೋಸ್ಕೋತಾ ಇದ್ದೀನಿ.
ಇವಾಗ ಬ ಒಂದು ಮಿಕ್ಸಿ ಜಾರಿಗೆ ಎತ್ತಿಕೊಂಡಿರುವಂತಹ ಬೇಳೆ ಹಾಗೂ ಹೀರೆಕಾಯಿ ಮತ್ತು ಇದನ್ನ ಹಾರಕ್ಕಿಟ್ಟಿದ್ನಲ್ಲ ಮಸಾಲೆಗೆ ಬೇಕಾಗಿರುವಂಥ ಎಲ್ಲ ಹುರ್ಕೊಂಡಿರೋಂಥ ಐಟಮ್ನ ಕೊನೆಗೆ ಒಂದು ನಿಂಬೆಹಣ್ಣು ಗಾತ್ರಷ್ಟು ಹುಣ್ಸೆಹಣ್ಣು ಕೂಡ ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು, ನೈಸ್ ಪೇಸ್ಟ್ ಮಾಡ್ಕೋಬೇಕು. ಕೆಲವರು ಹುಣಸೆ ರಸನೇ ಹಾಕ್ಕೋತಾರೆ, ಹಾಗೂ ಮಾಡ್ಬೋದು. ನಾನೇನು ಮಾಡಿದೆ, ಎಲ್ಲ ಮಿಕ್ಸ್ ರುಬ್ಕೊಂಡು ಲಾಸ್ಟ್ಗೆ ನಾನು ಒಂದು ನಾಲ್ಕು ಟೊಮೊಟೊನ ಹುರ್ಕೊಂಡು ಇದು ಮಾಡಿದೆ. ಇದು ಬಂದು ಪಲ್ಯಕ್ಕೆ ಒಗ್ಗರಣೆ. ಪಲ್ಯಕ್ಕೆ ಒಗ್ಗರಣೆ ಮಾಡೋದ್ರಿಂದ ಪಲ್ಯ ರುಚಿನೂ ಚೆನ್ನಾಗಿರುತ್ತೆ, ತಿನ್ನೋರು ಸ್ವಲ್ಪ ಜಾಸ್ತಿನೂ ತಿಂತಾರೆ, ಮಕ್ಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಒಂದು ಬಾಣಲಿಗೆ ಎಣ್ಣೆ ಕಾದ ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಈ ಮೂರನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಚಿಟಪಟ ಅಂತ ಸಿಡಿದ ಮೇಲೆ ಹೆಚ್ಚು ಸಣ್ಣಗೆ ಹೆಚ್ಕೊಂಡಿರುವಂಥ ಈರುಳ್ಳಿನೂ ಕೂಡ ಹಾಕ್ಕೊಳ್ಳೋಣ. ಈರುಳ್ಳಿನ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಹುರ್ಕೋಬೇಕು. ಬೆಂದಾಗಲೇ ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವಾಗ ಅಸ್ ಅರ್ಧಂಬರ್ಧ ಬೇಯಿಸ್ತೀವೋ ಆವಾಗ ಪಲ್ಯ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ನಮ್ಮನೇಲಿ ನಾವು ಮಧ್ಯಾಹ್ನನೇ ಮಾಡೋದ್ರಿಂದ ಕಾಯಿ ತುರಿ ಕೂಡ ನಾವು ಒಗ್ಗರಣೆಗೆ ಹಾಕಿ ಇದು ಮಾಡ್ತೀವಿ. ಆದರೆ ನಾನು ಮಾತ್ರ ಎಲ್ಲ ಇದಾದ ಮೇಲೆ ಏನು ಫೈನಲಾಗಿ ನಾನು ಮಾಡ್ಕೋತೀನಿ. ನೋಡ್ತಾ ಇದ್ದೀರಲ್ಲ, ಈರುಳ್ಳಿ ಚೆನ್ನಾಗಿ ಬೆಂದಿರಬೇಕು. ಬೆಂದಿದ್ದರೆ ಸ್ವಲ್ಪ ರುಚಿನೂ ಚೆನ್ನಾಗಿರುತ್ತೆ. ಈ ಬೆಂದಿರುವಂಥ ಈ ಗೊಜ್ಜಿಗೆ ನಾನು ಎತ್ತಿಕೊಂಡಿರುವಂತಹ ಹೀರೆಕಾಯಿ ಬೇಳೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಮೇಲ್ಗಡೆ ಕಾಯಿ ತುರಿ ಕೂಡ ಉದುರಿಸ್ಬಿಟ್ಟು ಚೆನ್ನಾಗಿ ಹುರ್ಕೊಂಡ್ರೆ ಕಾಯಿ ನೈಟ್ವರೆಗೂ ಏನೂ ಕೆಡಲ್ಲ. ಆದರೆ ನೀವು ಚೆನ್ನಾಗಿ ಹುರಿದು ಎತ್ತಿಕೊಂಡಿರುವಂಥ ಸೊಪ್ಪನ್ನ ನೀವು ಬಿಸಿ ಪಾತ್ರೆ ಮೇಲೆ ಏನಾರು ಇಟ್ಟಿದ್ರೆ ಅದು ಬೇಗ ಕೆಟ್ಟೋಗುತ್ತೆ. ಸೊ ಬಿಸಿಯಿಂದ ಸ್ವಲ್ಪ ದೂರ ಇಡಿ. ಪಲ್ಯ ಮಾಡ್ಬೇಕಾದ್ರೆ ಚೆನ್ನಾಗಿ ಹುರ್ಕೊಂಡು ಇದ್ದರೆ ಯಾವುದೇ ರೀತಿಯಲ್ಲಿ ಕೆಡುವುದಿಲ್ಲ. ಈಗ ನಾನು ಪಲ್ಯಕ್ಕೆ ಫೈನಲಾಗಿ ಕಾಯಿ ತುರಿನ ಹಾಕೋತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಮಧ್ಯ ಮಧ್ಯೆ ನಾನು ಸಾರನ್ನ ಕುದಿಯೋದನ್ನ ತೋರಿಸ್ತಾ ಇದ್ದೆ, ಆದರೆ ಒಗ್ಗರಣೆ ಮಾಡೋದನ್ನ ನಾನು ತೋರಿಸಿರ್ಲಿಲ್ಲ. ಸೊ ಈ ಸಾರಿಗೂ ಕೂಡ ನಾನು ಏನು ಮಾಡ್ತೀನಿ, ಒಂದು ಪಾತ್ರೆಗೆ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ ಇಷ್ಟನ್ನು ಹಾಕಿ ಲೈಟಾಗಿ ಫ್ರೈ ಮಾಡಿಕೊಂಡು ನಾನು ಮಸಾಲೆ ರುಬ್ಬಿ ಎತ್ತಿಕೊಂಡಿರೋಂಥ ಮಸಾಲೆನೂ ಕೂಡ ಹಾಕ್ಬಿಟ್ಟು ಈ ಸೊಪ್ಪು ಬೇಯಿಸ್ಕೊಂಡಿರೋಂಥ ನೀರಿರುತ್ತಲ್ಲ ಅದನ್ನ ವೇಸ್ಟ್ ಮಾಡಬಾರ್ದು. ನೋಡಿ, ಇದು ಬೇಳೆ ಮತ್ತು ಕಾಯಿ, ಹೀರೆಕಾಯಿ ಇದನ್ನು ಅಷ್ಟನ್ನು ಬೇಯಿಸ್ಕೊಂಡಿರೋಂಥ ನೀರನ್ನ ಹಾಕಿಬಿಟ್ಟು ನಾವು ಕುದಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನಿಮ್ಗೆ ಯಾವ ಹದದಲ್ಲಿ ಬೇಕೋ, ಬಸ್ಸಾರು ಒಂದು ಸ್ವಲ್ಪ ತೆಳ್ಳಗಿದ್ರೇ ಚೆಂದ. ಇದಕ್ಕೆ ನಾನೀಗ ಉಪ್ಪು ಹಾಕ್ಕೊತಾ ಇದ್ದೀನಿ, ತಕ್ಕಂತೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಸೊ ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, thank you.